ಮಾಡಿರ್ಬೋದು. ಆದ್ರೆ ನನಗೆ ನಾ ನಾ ಕಾನೂನು ಹೋರಾಟ ಮಾಡೇ ಮಾಡ್ತೀನಿ. ಅದ್ರಲ್ಲಿ ನನಗೆ ನನಗೆ ಭರವಸೆ ಇದೆ.
ಏನು ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್ ನಿಮ್ದು?
ಕಾನೂನು ಹೋರಾಟ.
ಕಾನೂನು ಹೋರಾಟ.
ಕಾನೂನು ಹೋರಾಟ ನಾ ಮಾಡೇ ಮಾಡ್ತೀನಿ.
ಹ್ಞೂ.
ಅದ್ರಲ್ಲಿ ನಂಗೆ ಜಯ ಸಿಗ್ತದೆ ಅನ್ನೋ ವಿಶ್ವಾಸದ. ನೋಡೋಣ ಮುಂದೆ.
ಅಲ್ಲ, ಒಬ್ಬ ಜನಪ್ರತಿನಿಧಿಗಳ ಸಪೋರ್ಟ್ದಿಂದ ಹಿಂಗೆಲ್ಲ ಮಾಡಿದ್ರೆ ಮತ್ತೆ ಜನಸಾಮಾನ್ಯರೆಲ್ಲ ಹೆಂಗೆ ಮಾಡ್ಬೇಕು?
ಅದು ಕ್ಷೇತ್ರ ಜನಕ್ಕೆ ಗೊತ್ತಿದ್ದಂಥ ವಿಷಯ ಐತಿ.
ಹ್ಞೂ. ಸರ್, ನೀವು ಜನಪ್ರತಿನಿಧಿ ಹೆಸರು ಹೇಳುವಾರಲ್ಲ ನೀವು.
ಇನ್ನು ಮುಂದೆ ನಾನು ಒಂದು ಅದೇ ರಾಜಕಾರಣಿಗಳು ಒಂದು ಪಂಚಾಯತಿ ಮಟ್ಟದಾಗ ಬಂದು ರಾಜಕಾರಣ ಮಾಡ್ಲತ್ತಾರು. ಇನ್ನು ನಾವು ಪಂಚಾಯತಿ ಮಟ್ಟದಾಗ ಇರೋರು ನಾವೆಲ್ಲ ಕ್ಷೇತ್ರ ಅಂತ ಆದಂಥ ರಾಜಕಾರಣ ಮಾಡುವಂಥ ಪ್ರಸಂಗದ ಇನ್ನು ನಾವು ಮಾಡ್ತೀವಿ.
ಅಲ್ಲ, ಅವ್ರ ಹೆಸರು ಹೇಳ್ಬೋದಲ್ಲ ಸರ್ ನೀವು?
ದೊಡ್ಡವರು ಸಣ್ಣ ಮಟ್ಟಕ್ಕೆ ಬಂದಾಗ ಸಣ್ಣವರು ದೊಡ್ಡ ಮಟ್ಟಕ್ಕೆ ಹೋಗಿ ಚುನಾವಣೆ ಮಾಡುವಂತ ಪ್ರಸಂಗ.
ಅಲ್ಲ, ಚ ಅಲ್ಲ, ಜನಪ್ರತಿನಿಧಿ ಹೆಸರು ಹೇಳ್ಬೋದಲ್ಲ ನೀವು?
ಕ್ಷೇತ್ರದ ಓಕೆ, ಕ್ಷೇತ್ರ ಶಾಸಕರು ಇರ್ಬೋದು, ಮುಖಂಡರು ಇರ್ಬೋದು, ಒಂದು ಪಂಚಾಯತಿ ಮಟ್ಟದಲ್ಲಿ ವಿರೋಧ ಮಾಡೋ ಮಾಡತ್ತಾರ ಅಂದ್ರ ಪಂಚಾಯತಿ ಮಟ್ಟದಾಗ ಬಂದು ರಾಜಕಾರಣ ಮಾಡ್ಲತ್ತಾರ.
ಅದೇ ಯಾವ ಕ್ಷೇತ್ರ ಏನು ಹೇಳ್ರಲ್ಲ.
ನಾವಿನ್ನು ಪಂಚಾಯತಿ ಮಟ್ಟದವ್ರು ನಾವು ಕ್ಷೇತ್ರ ಆದಂತ ಮಾಡ್ತೀವಿ.
ಯಾರು ಹೆಸರು ಹೇಳ್ರಿ ಅವ್ರು, ಯಾರು ಜನಪ್ರತಿನಿಧಿ?
ಎಲ್ಲ ಯುವಕರನ್ನ ಕಟ್ಕೊಂಡು ನಾವೆಲ್ಲ ಸಂಘಟನೆ ಮಾಡ್ತೀವಿ.
ಸರ್, ಜನಪ್ರತಿನಿಧಿ ಯಾರು ಹೇಳ್ರಲ್ಲ? ಅಂದ್ರೆ ಮಾಜಿ ಜನಪ್ರತಿನಿಧಿನೋ ಈಗಿನ ಜನಪ್ರತಿನಿಧಿ?
ಕ್ಷೇತ್ರದ ಶಾಸಕರು, ಮುಖಂಡರುಗಳು, ನಮ್ಮ ಜಡ್ ಪಿಯ ಮುಖಂಡರುಗಳಾದ ಆಗಿರ್ಬೋದು.
ಹ್ಞೂ ಹ್ಞೂ ಅವ್ರ ಬೆಂಬಲದಿಂದ
ಇವಾಗೆಲ್ಲ ಜೈಕಾರ ಕೂಗಿದ್ರ ತಮಗೆಲ್ಲ ಗೊತ್ತಿದ್ದಂಥ ವಿಷಯ ಅಲ್ಲ.
ನಿಮ್ಮ ಬಾಯಲ್ಲಿ ಬರ್ವತ್ತಲ್ಲ ಸರ್ ಅವ್ರದ್ದು ಹೆಸರು.
ಯಾರ ಸಹಕಾರ ಅದ, ಯಾರು ಮಾಡ್ಲತ್ತಾರ?
ನೀವು ಯಾರು ಭಯ ಪಡ್ತಾ ಇದ್ದೀರಾ ಅವ್ರಿಗೆ?
ನಾವು ಭಯ ಪಡುವಂತ ಪ್ರಶ್ನೆ ಇದಲ್ಲ. ನಾ ಇವತ್ತು ಇವತ್ತು ಇವತ್ತಿಗೆ ನಾ ಇವತ್ತಿನ ಪ್ರೆಸ್ ಮೀಟ್ ಮಾಡ್ತೇ ಇಲ್ಲ ಆಗಿದ್ದೀನಿ.
ಮತ್ತೆ ಯಾಕೆ ಹೆಸರು ನಿಮ್ಮ ಬಾಯಿಂದ ಯಾಕೆ ಬರ್ತಾ ಇಲ್ಲ ಅಂತ? ಅಲ್ಲ ಸರ್, ಮತ್ತೆ ನಿಮ್ಮ ಬಾಯಿಂದ ಯಾಕೆ ಹೆಸರು ಬರ್ತಾ ಇಲ್ಲ ಅಂತ?
ಅದೇ ಹೇಳ್ತೇನಲ್ಲ, ಸ್ಥಳೀಯ ಶಾಸಕರು ಅಂತ ಹೇಳತ್ತೈತಿ. ಅವ್ರಾಯ್ತು, ಅವರ ಬೆಂಬಲಿಗರಾಯ್ತು, ಮುಖಂಡರಾಯ್ತು, ಎಲ್ಲ ವಿರೋಧ ಇದ್ದಿದ್ದ ಅದ.
ಓಕೆ.
ಎಲ್ಲಿಂದ ಎಲ್ಲಿವರೆಗೆ ಅದಾರ ಅನ್ನೋದು ಅದ್ರ ಬಗ್ಗೆ ಹೇಳಿ.
ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರ್ ರಾಮು ಗಡದೆ, ಅವಧಿ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಎಂಟರಿಂದ ಇಲ್ಲಿಯವರೆಗೂ.
ಒಂದ್ ಸ್ವಲ್ಪ ಹೇಳಿ.
ಇಲ್ಲಿವರೆಗೂ ಸದಸ್ಯರು.
ಅಪಾಯಿಂಟ್ಮೆಂಟ್ ಲೆಟರ್ ಅಥವಾ ಅವರು ಅಲ್ಲಿ
ಇನ್ನೊಂದು ಇಲ್ಲಿ ಅಲ್ಲಿ ಐತಿ ನೋಡಿ.
ಈಗ ಮೆಂಬರ್ ಆದ ನಂತರ ಎರಡ್ ಸಾವಿರ ಸ್ಯಾಲ್ರಿ ತಗೊಂಡಾರ.
ಸ್ಯಾಲ್ರಿ ತಗೊಂಡದಲ್ರಿ ಅದನ್ನೇ ಕ್ಲಿಯರ್ ದಾಖಲೆನೇ ಐತಿ ಪಂಚಾಯತ್.
ಇವತ್ತಿನ ತನ ನೋಡ್ರಿ, ಇನ್ನೊಂದು ಇದೇನು ಪಿ ಡಿ ಪಿ ಮಾಡಿ.
ನೀವು ಬಾರೋ ದೋಸ್ತ, ಈ ಕಡೆ ಕಡೆ ಬರ್ರಿ. ಬರ್ರಿ ಸರ್, ನೀವು ತಗೊಂಡ್ ನಿಮ್ಮ ನಿಮ್ಮ ತಗೋರ್ಲ.
ಬೈಕ್ ಏ ಸರಿ ಬನ್ನಿ ಸರಿ.
ಅವ್ರನ್ನು ನೀವ ತಗೊಂಡ್ ಹೋಗ್ರಿ.
ಇಲ್ಲ, ನೀನು ಮೈಕ್ ಈ ಕಡೆ ಕೊಟ್ಟಾಕ ನಿಲ್ ಬಾ.
ಹಂಗತ್ರಿ ಸರ್, ಬರ್ರಿ ನೀವು ತೋರ್ಸ್ರಿ, ಅಲ್ಲಿ ನಿಲ್ರಿ ಅಣ್ಣ.
ವಿವಿಧ ಉದ್ದೇಶಗಳು.
ಏನ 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 ಸರಿ.
ಸಂಘದ ಬೈಲಾ ಪ್ರಕಾರ ಸಿಕ್ಸ್ಟಿ ತ್ರೀ ಪೇಜ್ ಏಳು ಚುನಾವಣಾ ಭಾಗವಹಿಸುವುದು ಸಂಘದ ನೌಕರನು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಎ ಬಿ ಸಿ ಮೂರರೊಳಗೆ ಸ್ಪಷ್ಟವಾಗಿ ಕ್ಲಿಯರ್ ಹೇಳ್ಯಾನ ನಾವು. ಯಾವುದೇ ರಾಜಕೀಯ ಪಕ್ಷದ ಸದಸ್ಯನಾಗತಕ್ಕದ್ದಲ್ಲ ಅಥವಾ ಯಾವುದೇ ರಾಜಕೀಯ ಪಕ್ಷದೊಡನೆ ಭಾಗವಹಿಸುವ ಯಾವುದೇ ಸಂಸ್ಥೆಯೊಡನೆ ಅನ್ಯತಾ ತೊಡಗತಕ್ಕದ್ದಲ್ಲ. ಹಾಗೂ ಎರಡನೇ ಕಾಲಮ್ನಾಗ ಪಂಚಾಯತ್ ರಾಜ್ ಚುನಾವಣೆ, ವಿಧಾನ ಪರಿಷತ್ ಹಾಗೂ ವಿಧಾನ ಮಂಡಲದ ಚುನಾವಣೆಯೊಳಗೂ ಸ್ಪರ್ಧಿಸ್ತಕ್ಕದ್ದಲ್ಲ ಅಂತ ಹೇಳಿ ಸ್ಪಷ್ಟ ಕೊಟ್ಟಾರ.
Okay sir.
ಇವತ್ತಿನ ದಿನ ನಡೆದಂತ ಚುನಾವಣೆಯಲ್ಲಿ ಸ- ಬರಮಕೋಡಿಯ ಶ್ರೀ ಶಂಕರ್ ರಾಮು ಗಡದೆ ಇವರು ಆ, ಬರಮಕೋಡಿಯ ವಿವಿಧ ದೇಶಗಳ ಸಹಕಾರಿ ಪಿ ಕೆ ಪಿ ಎಸ್ನಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅದರ ಜೊತೆಗೇನೆ ಆ, ಚುನಾವಣೆ ಅಧಿಕಾರಿಗೆ ತಪ್ಪು ಮಾಹಿತಿ ಕೊಟ್ಟು, ಪಂಚಾಯತಿಗೆ ತಪ್ಪು ಮಾಹಿತಿ ಕೊಟ್ಟು, ಇಲ್ಲಿ ಸದಸ್ಯರಾಗಿನೂ ಇಲ್ಲಿಯವರೆಗೆ ಇವತ್ತಿನ ತನನೂ ಸಹ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆ, ಸಹಕಾರ ಸಂಘದ ಬೈಲಾ ಪ್ರಕಾರ ಒಬ್ಬ ಸ- ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಯಾವುದೇ ರಾಜಕಾರಣಕ್ಕಾಗಲಿ ಚುನಾವಣೆಗಾಗಿ ಸ್ಪರ್ಧಿಸತಕ್ಕದಲ್ಲ. ಇದರಿಂದ ಇದರ ಇದರ ಪ್ರಕಾರವಾಗಿ ನಾನು ಆರ್ ಒ ಅಧಿಕಾರಿ ಅವರಿಗೆ ಅರ್ಜಿ ತಕರಾರು ಅರ್ಜಿ ಕೊಟ್ಟರು ಸಹ ಆ, ಸ್ಥಳೀಯ ರಾಜಕಾರಣಗಳ ಒತ್ತಡ ಹಾಗೂ ಮುಖಂಡರುಗಳ ಒತ್ತಡದಿಂದ ಆ, ಕಾನೂನು ಬಾಹಿರವಾಗಿ ಈ ಚುನಾವಣೆಯನ್ನು ನಡೆಸಿದ್ದಾರೆ. ಇದನ್ನು ನಾವು ಒಪ್ಪುವುದಿಲ್ಲ. ಇದನ್ನು ಕಾನೂನು ಆ, ಇದು ಆಗಿದೆ. ಇದರಿಂದ ನಾ ಇನ್ನು ಮುಂದಿನ ದಿನಮಾನಗಳಲ್ಲಿ ನಾ ಕಾನೂನು ಹೋರಾಟ ಮಾಡುತ್ತೇನೆ.
ಆರ್ ಅವ್ರಿಗೆ ಲೆಟರ್
ಅವರಿಗೆ ಸ್ಥಳೀಯ ಇದು ಮುಂಚೆಯಿಂದನೂ ಸ್ಥಳೀಯ ಜನರಿಗೆ ಎಲ್ಲರಿಗೂ ಗೊತ್ತು. ನನ್ನ ಮೇಲೆ ಆ ಅವಿಶ್ವಾಸಕ್ಕಾಗಲಿ ಒತ್ತಾಯದಿಂದ ಅವಿಶ್ವಾಸ ಅವಿಶ್ವಾಸ ಮಾಡಿ ಮತ್ತು ಅದರ ನಂತರವಾಗಿ ರೆಸಾರ್ಟ್ ರಾಜಕಾರಣ ಒ- ಒತ್ತಡದಿಂದ ಸದಸ್ಯರನ್ನು ಕರ್ಕೊಂಡು ಹೋದರು. ಆ ಇದರ ಉದ್ದೇಶ ನೋಡ್ರೆ ಅಧಿಕಾರಿಗಳ ಮ್ಯಾಗನು ರಾಜಕಾರಣ ಒತ್ತಡ ಆಗಿದೆ, ಅದರಿಂದ ವಜಾ ಮಾಡಿದ್ದಾರೆ.
ಒತ್ತಾಯ ಯಾರು ಮಾಡ್ಯಾರ ಅಂತ?
ನಮಗೆ ಇಲ್ಲಿ ಆ, ಅವರಲ್ಲಿ ಸ ಅವರ ಪಿ ಕೆ ಪಿ ಎಸ್ ನಲ್ಲಿ ಆ ಏನ ಬೋರ್ಡ್ ಇರ್ತದಲ್ಲ, ಬೋರ್ಡ್ ಒಳಗುನು ಅವ್ರ ಹೆಸರಿಲ್ಲ. ಮತ್ತೆ ಎಲ್ಲಿ ಆಗಲಿ ಅಗದಿ ಗೌಪ್ಯವಾಗಿ ಅವರು ಇಲ್ಲಿ ತನನು ಕಾರ್ಯನಿರ್ವಹಿಸ್ಕೋತ ಬಂದಾರ.
ಕಾರ್ಯನಿರ್ವಹಿಸ್ಕೊ
ನಮಗೂ ನಿನ್ನೆ ಒಂದು ಯ- ನಿನ್ನೆ ನಮಗ್ ಗೊತ್ತಾಗಿದ್ದು. ಅದ್ರ ಪ್ರಕಾರ ನಮಗೆಲ್ಲ ಮಾಹಿತಿ ಸಿಕ್ಕ ನಂತರ ಎಲ್ಲ ಮಾಹಿತಿ ಸಹ ತಗೊಂಡು ನಾವು ಆರು ಅಧಿಕಾರಿಗಳಿಗೆ ಸಬ್ಮಿಟ್ ಮಾಡಿದ್ದೀವಿ.
ಅದಕ್ಕೆ ಸೂಕ್ತ.
ಒತ್ತಾಯ ಯಾರು ಮಾಡಿರ್ತಾರೆ ಅವ್ರಿಗೆ?
ಗೊತ್ತಿದ್ದಂತ ವಿಷಯನೇ ಅದಲ್ಲ.
ಅಧಿಕಾರಿಗಳು.
ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿದೇನೆ ಇದನ್ನು ಕಾನೂನು ಉಲ್ಲಂಘನೆಯಾಗಿ ಕಾನೂನು ಬಾಹಿರವಾಗಿ ಈ ಚುನಾವಣೆ ಮಾಡಿದ್ದಾರೆ.
Okay okay sir.